ಸುನಿಲ್ ಲಮಾಣಿ ಅಂತೇಳಿ ಆ, ಆತ್ಮೀಯ ಮತ್ತು ನನ್ನ ಕಾರ್ ಚಾಲಕ ಅನ್ನೋದಕ್ಕಿಂತ ಅಳಿಯನೇ ಸಂಬಂಧದಲ್ಲಿ ಅಳಿಯ ಆಗೋದ್ರಿಂದ ಸುಮಾರು ಮೂರು ವರ್ಷದಿಂದ ನಾನು ಶಾಸನ ಆಗೋಕ್ಕಿಂತ ಮುಂಚಿತನೇ ಅವ ನಮ್ಮ ಜೊತೆಲಿರೋನು. ಹಿಂದೆ ಅವನು ಬೇರೆ ಕಡೆಯಲ್ಲೇ ಈ ಲಾರಿಯನ್ನು ಹೊಡಿತಿರೋದ್ರಿಂದ ಹೊಡಿತಾ ಇದ್ದ, ಬೇರೆ ಕಡೆ ಕೆಲಸ ಮಾಡ್ತಿರೋದ್ರಿಂದ ನಮಗೆ ಸಂಬಂಧದಲ್ಲಿ ಅಳಿಯನಾಗೋದ್ರಿಂದ ಅವನ್ನ ಕರ್ಕೊಂಡ್ಬಂದು ಮೂರು ವರ್ಷದಿಂದ ಆ, ಮನೆಯಲ್ಲೇ ನಮ್ಮ ಮನೆಯಲ್ಲೇ ಇದ್ದು ಆಸ್ ಎ ನಮ್ಮ ಪರಿವಾರದ ಒಬ್ಬ ಸದಸ್ಯನಂತೆ ಜೊತೆಯಲ್ಲಿದ್ದು ಆ, ಜೊತೆಯಲ್ಲಿ ಕಾ ಕಾರ್ ಡ್ರೈವರ್ನ ಮಾಡಿಕೊಂಡು ಇರುವಂಥ ಒಳ್ಳೆಯ ಸ್ನೇಹಜೀವಿ. ಯಾವುದೇ ವಿಷಯ ಇದ್ರೂ ಸಹಿತ ಅವನ ಅಂದ್ರೆ ಹಂಚ್ಕೋತಿದ್ದ. ಆದ್ರೆ ಯಾರಿಗೂ ಸಹಿತ ಒಂದು ವರ್ಡು ಕೆಟ್ಟದಾಗಿ ಮಾತಾಡ್ದಂತನಲ್ಲ, ಎಷ್ಟು ಮಾತಾಡಬೇಕು ಅಷ್ಟೇ ಪರ್ಟಿಕ್ಯುಲರ್, ಯಾವುದೇ ಥರ ಹಂಗೆ ಮಾತಾಡದೇ ಇರೋದಾಗಿರ್ಬೋದು ಅಥವಾ ಯಾರಿಗಾದ್ರೂ ಏನಾರು ಅಂದಿದ್ದು ಸಹಿತ ನಾವಂಕರು ಎಲ್ಲಿನೂ ಸಹಿತ ಕೇಳಿಲ್ಲ ಮತ್ತು ಹೇಳಿಲ್ಲ. ನಮ್ಮೆಲ್ಲ ಕಾರ್ಯಕರ್ತರು ಅವ್ನಿಗೆ ಫೋನ್ ಮಾಡಿದ್ರು ಸಹಿತ ಸ್ವಲ್ಪ ಜೋರಾಗ್ಯಾರ ಮಾತಾಡೋಪ್ಪ ಅಂತ ಅನ್ನೋ ಒಂದು ಸ್ವಭಾವದಲ್ಲಿರುವಂತ ನಮ್ಮ ಒಬ್ಬ ಚಾಲಕ.
ಸರ್, ಅವನು ಗೌರ್ಮೆಂಟ್ ಚಾಲಕನ ಅಥವಾ ನಿಮ್ಮ ಖಾಸಗಿ ಚಾಲಕ?
ಇಲ್ಲ, ನಮ್ಮ ಖಾಸಗಿ, ನಮ್ಮ ಗೌರ್ಮೆಂಟ್ ಚಾಲಕರು ನಮ್ಮ ಶಾಸಕರಿಗೆ ಕೊಡೋದಿಲ್ಲ. ನಮ್ಮ ಖಾಸಗಿ ಚಾಲಕ ಅನ್ನೋಕ್ಕಿಂತ ನಾ ಶಾಸಕರ ಹೋಗಕ್ಕಿಂತ ಬಂದಿರುವಂಥವ್ನು
ಅವನ ಸಾವಿನ ಬಗ್ಗೆ ಏನು ಹೇಳ್ತಾರೆ ಸರ್? ನಿಗೂಢ ಅಂತ ಹೇಳ್ತಿದ್ರು, ಅನುಮಾನ ಅಂತ ಹೇಳ್ತಿದ್ರು.
ಅವ್ರ ತಂದೆಯವರು ಸಹಿತ ಅದನ್ನೇ ಪ್ರಕರಣ ಕರ್ನ ಕೊಟ್ಟಿದ್ದಾರೆ.
ಅಲ್ಲ, ಕೊಡ್ಲಿ. ನಾವೇನ್ ಹೇಳ್ತಾ ಇದೀವಿ, ನಿಗಡ ಅಂತ ಆ, ಕೊಡೋದ್ರಲ್ಲಿ ನಮಗೂ ಸಹಿತ ಅದೇನು ಆಗಿದೆ ಅನ್ನೋದ್ರ ಬಗ್ಗೆ ನಮಗೆ ಏನೂ ಹೇಳದಲ್ಲೇ ಹೋದ್ನಲ್ಲ ಅನ್ನೋ ದುಃಖ ಇದೆ. ಅದು ಒಂದು ಸತ್ಯಾಂಶ ಗೊತ್ತಾಗ್ಲಿ ಅನ್ನೋದಷ್ಟೇ ನಮ್ದು ಸಹಿತ. ಅದನ್ನ ಎಂ ಎಲ್ ಸಿ ಮಾಡಿದ್ದಾರೆ, ಅದು ಆಗ್ಲಿ, ಅದರಿಂದ ಎನ್ಕ್ವೈರಿನೂ ಸಹಿತ ಆಗ್ಲಿ. ಯಾಕಂದ್ರೆ ನಾನು ಬುಧವಾರ ಸಾಯಂಕಾಲ ಮುಂಡ್ರಿಗಿ ಕೆ ಡಿ ಪಿ ಸಭೆಯನ್ನು ಮುಗಿಸ್ಕೊಂಡು ಅಣ್ಣಿಗೇರಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಭಾಗವಹಿಸಿ ರಾಣಿ ಚೆನ್ನಮ್ಮ ಇದಕ್ಕೆ ಹೋಗಿದ್ದೀನಿ ನಾನು. ನನ್ನ ಬಿಟ್ಟು ನನ್ನ ಜೊತೆಯಲ್ಲಿ ನಮ್ಮ ಪಿ ಎ ಮತ್ತು ಗನ್ಮ್ಯಾನು, ಅದರ ಜೊತೆಯಲ್ಲಿ ಗುರು ಮತ್ತೆ ಇವರು ಇವರು ಕೂಡೇ ಬಂದಿದ್ದಾರೆ. ನಾಲ್ಕು ಜನನು ಸಹಿತ ನನಗೆ ಬಿಟ್ಟು ಕೂಡಿ ಬಂದಾರೆ. ಆದ್ರೆ ನಿನ್ನೆ ಬೆಳಿಗ್ಗೆ ನಿನ್ನೆ ಬೆಳಿಗ್ಗೆ ಅವರ ಅಣ್ಣನೂ ಸಹಿತ ಇದ್ದಾನೆ. ಬೆಳಿಗ್ಗೆ ಒಂಬತ್ತೂವರೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಗೆ ಅವ್ನ ಮನೆ ಬಿಟ್ಟಿದ್ದು ಒಂಬತ್ತೊಂಬತ್ತುವರೆಗೆ ಮನೆ ಬಿಟ್ಟಿರ್ಬೋದು. ಬಿಟ್ರೆ ಸಾಯಂಕಾಲ ಆರು ಗಂಟೆಗೇನೋ ಮನೆಗೆ ಹೋಗಿದ್ನಂತೆ. ಅದನ್ನ ಬಿಟ್ರೆ ಮತ್ತೆ ಕಂಡಿಲ್ಲ ಅವನು. ಆದ್ರೆ ಅವ ಇದ್ದಿದ್ದು ಪೂರ್ತಿ ದಿನ ಅವ್ರ ಅಣ್ಣನ ಜೊತೆಲೇ ಇದ್ದಾನೆ, ಅವ್ರ ಅಣ್ಣನ ಜೊತೆಲೇ ಇರೋದು. ಆಮೇಲೆ ರಾತ್ರಿನೂ ಸಹಿತ ಅವ್ರ ಅಣ್ಣ ಇಲ್ಲೇ ಇದ್ದಾನೆ ವಸ್ತಿ, ಇದೇ ಹಾಸ್ಪಿಟ್ಲಲ್ಲಿ ವಸ್ತಿ ಇದ್ದು. ನಾ ಇವತ್ತು ಇವತ್ತೆಲ್ಲಿ ಹೋಗೋದಂದ್ರೆ ಆ, ನಮ್ಮ ಊರು, ಅವ್ರ ಊರು ನಮ್ಮೂರು ಒಂದೇ, ದಿಂಡ್ರು ತಾಂಡೆ. ಅಲ್ಲಿ ಒಂದು ಮನೆ ಹಾಕಿಸ್ತಾ ಇದ್ದಾರೆ, ಗ್ರಾಮ ಪಂಚಾಯತ್ ಮನೆ ಬಂದೈತೆ ಅಂದ್ಕೂಡಲೇ ಆಯ್ತು ಅದನ್ನ ಹಾಕ್ಸಕ್ಕ ಇವತ್ತು ಪಿ ಡಿ ಅವರು ಜಿ ಪಿ ಎಸ್ ಮಾಡಕ್ಕೆ ಬರ್ತಾ ಇದ್ರಂತೆ. ಹಾಗಾಗಿ ಅವ್ರ ತಂದೆ ತಾಯಿಗಳನ್ನು ಸರ್ ನಿನ್ನೆ ಊರಲ್ಲಿ ಬಂದಿದ್ದಾರೆ. ಅವರ ಅಣ್ಣನೂ ಸಹಿತ ಇಲ್ಲೇ ಇದ್ದಾನೆ. ಹಾಗಾಗಿ ಅವನು ಸಹಿತ ಅವ್ರ ಮುಂದೆನೂ ಏನು ಹೇಳಿಲ್ಲ. ಆಮೇಲೆ ನಮ್ಮ ಮನೆಯಲ್ಲೂ ಸಹಿತ ಏನು ಹೇಳಿಲ್ಲ. ಮನೇಲಿ ಊಟ ಮಾಡ್ಕೊಂಡು.
ಸರ್, ಅದು ಸಹಜ ಸಾವಲ್ಲ, ಕೊಲೆ ಅಂತ ಅನ್ನುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ ಅನ್ನುವಂಥದ್ದು.
ಅಲ್ಲ, ಕೊಲೆ ಅಂತ ಆದ್ರೆ ಗೊತ್ತಾಗ್ತದೆ ಈಗ ರಿಪೋರ್ಟ್ ಅಲ್ಲಿ. ಈಗೇನು ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಈಗ ಎಫ್ ಐ ಆರ್ ಆಲ್ರೆಡಿ ಆಗಿದೆ, ಅದ್ರ ಜೊತೆಲಿ ಎನ್ಕ್ವೈರಿ ಮಾಡಿದ್ರಂದ್ರೆ ಎಲ್ಲನೂ ಸಹಿತ ಗೊತ್ತಾಗ್ತದೆ. ಕೊಲೆ ಅಂತಂದ್ರೆ ನಾವು ಹೆಂಗಿಂಗ್ ಆಗಿದೆ ಅಂತ ನಾವು ಇದು ಮಾಡಿದ್ದಾರೆ, ಹೆಂಗಿಂಗ್ ಆಗಿದ್ದು ಅಂತೇಳಿ. ಅದಕ್ಕೆ ಅವರಿಗೆ ಆಲ್ರೆಡಿ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದಾರೆ. ಆ ರಿಪೋರ್ಟ್ ಮತ್ತೆ ಎನ್ಕ್ವೈರಿ ರಿಪೋರ್ಟ್ ಏನ್ ಬರುತ್ತೆ ನೋಡ್ಕೊಂಡು ವಿಚಾರ ಮಾಡೋದು. ಅದ್ರ ಜೊತೆ ಮೊಬೈಲು ಸಹಿತ ನಾವು ಪಿ ಎಸ್ ಅವರಿಗೆ ಒಪ್ಸ್ಲಿಕ್ಕೆ ಹೇಳಿದ್ದೀನಿ. ಅವಾಗನೇ ಸಿಕ್ಕ ಇದ್ದ ಕೂಡಲೇ ಮೊದಲು ಕೊಡಿ ಅಂದೆ, ಯಾಕಂದ್ರೆ ಅವ್ನ ಮೊಬೈಲಲ್ಲಿ ರೆಕಾರ್ಡಿಂಗ್ ಆಗುತ್ತೆ ಅಂತಂದಿದ್ದ ಈಗ ನಾನು ಕೇಳಿದ ಅವ್ನ ಮೊಬೈಲ್ ರೆಕಾರ್ಡಿಂಗ್ ಆಗತ್ತಂದ್ರೆ ಬಹುಶಃ ಮಾತಾಡಿದ್ದು ನಿನ್ನೆ ಮೊನ್ನೆ ಏನ್ ಮಾತಾಡಿದಾನೆ ಅನ್ನೋದ್ರ ಬಗ್ಗೆ ಬೆಳವಣಿಗೆ ಗೊತ್ತಾಗಿ ಆಗ್ತದ. ಯಾರಿಗೆ ಕಾಲ್ ಮಾಡ್ಯಾನ, ಏನ್ ಕಾಲ್ ಮಾಡ್ಯಾನ ಅನ್ನೋದು ಸಹಿತ ಗೊತ್ತಾಗ್ತದೆ ಫೋನ್ ಕಾಲಲ್ಲಿ. ಇನ್ನು ಉಳಿದಿರುವಂತದ್ದು ನಾನಂಕರು ನಾ ನಿನ್ನೆ ಮೊನ್ನೆ ಅಂದ್ರೂ ಫೋನ್ ಮಾಡಿಲ್ಲ ಅವ್ನಿಗೆ.
ಶಾಸಕರು ಹೋಗೋ ಮುಂದಾಗ ಅವ್ನಿಗೇನೋ ಬೈದು ಹೋಗಿದ್ರು ಅನ್ನುವಂಥದ್ದು
ಇಲ್ಲ ಇಲ್ಲ, ಅದನ್ನೇ ಅದನ್ನ ಆ ಥರ ಅಲ್ಲಲ್ಲ, ಆ ಥರ ಸಾಧ್ಯನೇ ಇಲ್ಲ.
ಅಂತ ಮ್ಯಾಟ್ರ್.
ಯಾಕಂದ್ರೆ ಅಂತ ಅವನು ಬಯ ಬಯಸ್ಕೊಳ್ಳುವಂತ ಸ್ವಭಾವ ಅವನದಲ್ಲ, ಮತ್ತೆ ನಾವು ನಮ್ಮ ಜೊತೆ ಇರುವಂತ ಸಿಬ್ಬಂದಿಗಳಿಗೆ ಬೇಯುವಂತ ಸ್ವಭಾವ ನಮ್ದು ಇಲ್ಲ,
ನಿಮ್ಮ ಹತ್ರ ಯಾವುದೇ ಥರದ ನೋವು ಗೀವು ಹಂಚ್ಕೊಂಡಿಲ್ಲ?
ಹಂಚ್ಕೊಂಡಿಲ್ಲ ಯಾವುದೇ ಥರ.
ಜೊತೆಗೆ ಇನ್ನೊಂದು ಅನೈತಿಕ ಸಂಬಂಧದ ಏನೋ ಒಂದು ವಾಸನೆ ಬರ್ತಾ ಇದೆ ಸರ್.
ಯಾರ್ದು ನನ್ನ ಕಡೆ ಆ ಥರ ಇಲ್ಲ, ನಮಗೆ ಯಾವುದೇ ಥರ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಯಾವುದಿಲ್ಲ ಯಾವುದಿಲ್ಲ
ಯಾವುದು ಏನೋ ಅನೈತಿಕ ಸಂಬಂಧದ ವಿಷಯ ಏನೋ ಗೊತ್ತಿತ್ತು ಅನ್ನುವಂಥದ್ದು, ಅಥವಾ ಅವನ ಏನೋ ಅನೈತಿಕ ಸಂಬಂಧದಲ್ಲಿ ಏನೋ ತೊಡಗಿದ್ದ ಅನ್ನುವಂಥದ್ದು, ಏನೋ ಒಂದು ಅನೈತಿಕ ಸಂಬಂಧ ವಿಷಯ ಪ್ರಸ್ತಾಪ ಆಗ್ತಾ ಇದೆ ಎಲ್ಲೋ ಒಂದು ಕಡೆ.
ಯಾವ್ದು ಇಲ್ಲ, ಯಾವುದು ಮಾಹಿತಿ ಇಲ್ಲ, ನಮಗೆ ಯಾರಿಗೂ ಗೊತ್ತಿಲ್ಲ, ಯಾವುದು ಮಾಹಿತಿ ಇಲ್ಲ. ಇದು ಶುದ್ಧ ಸುಳ್ಳು ಅಂತಲೂ ಹೇಳ್ಬೋದು.